ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ vlog ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ, ತಮ್ಮಲಲ್ಲಿ ನೋಡಿರ್ತೀರ ಕೂಡ. ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿರೋಂಥ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಏನು ಅಂದರೆ, ನಾವು ತ್ರೀ ಓ ಕ್ಲಾಕ್ಕೆಲ್ಲ ಎದ್ದಿದ್ವಿ. ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡಿಕೊಂಡು ರೆಡಿ ಆದಮೇಲೆ ನಿಶಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ವಿ. ಅವನು ಈಚೆ ಬಂದರೆ ಸಾಕು, ಮೇಲೆಲ್ಲ ಹಕ್ಕಿಗಳೆಲ್ಲ ಓಡಾಡ್ತಾ ಇರುತ್ತಲ್ಲ, ಅದನ್ನು ನೋಡಿಕೊಂಡು ಹಕ್ಕಿ ಹಕ್ಕಿ ಅಂತ ತೋರಿಸ್ತಾ ಇದ್ದ. ನೆಕ್ಸ್ಟ್ ಅಲ್ಲಿಂದ ಮನೆ ಬಿಟ್ವಿ. ಮನೆ ಮನೆಯಿಂದ ಹೊರಟಾದ್ಮೇಲೆ ಇಲ್ಲಿ ನಮ್ಮೂರ ಗ್ರಾಮ ದೇವತೆ ಇದೆಯಲ್ಲ, ಅಲ್ಲಿಗೂ ಹೋಗಿದ್ವಿ. ಸೊ ನನ್ನ ಹಸ್ಬೆಂಡ್ ಕೂಡ ಎದ್ದಿದ್ರು, ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಅಂದರು. ಸೊ ಹಾಗಾಗಿ ಅವ್ರು ನನ್ನ ಡ್ರಾ ನನ್ನ ಮತ್ತು ನಿಶಿನ ಗಾಡೀಲಿ ಕರ್ಕೊಬಂದರು. ಅಮ್ಮ ಆಗಿರ್ಬೋದು ಮತ್ತು ಅಕ್ಕ, ನಮ್ಮ ಅಕ್ಕ ಆಗಿರ್ಬೋದು, ಅಂದರೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಆಗಿರ್ಬೋದು, ಅವರು ನಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಗಾಡೀಲಿ ಬಂದ್ವಿ. ಅದಾದಮೇಲೆ ದೇವ್ರಿಗೆ ಕೈ ಮುಕ್ಕೊಂಡು ನೆಕ್ಸ್ಟ್ ಅಷ್ಟರಲ್ಲಿ ಫೈವ್ ಓ ಕ್ಲಾಕ್ಗೆಲ್ಲ ಬಸ್ ಬಂತು. ಬಸ್ಗೆ ಹತ್ಕೊಂಡು ನೆಕ್ಸ್ಟಿಗೆ ನಾವು ಹೊರಡ್ತಾ ಇದ್ದೀವಿ. ಸೊ ಮೈಸೂರು ಬಸ್ ಸ್ಟ್ಯಾಂಡ್ ಹೋಗಬೇಕಾಗಿತ್ತು. ಸೊ ಅಲ್ಲಿಗೆ ನಾವೀಗ ಹೊರಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನೀವು, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ತಾನೇ ಇರಲಿಲ್ಲ, ಅಷ್ಟು ಫೋನ್ ಶೇಕ್ ಆಗ್ತಾಯಿತ್ತು. ಸೊ ನೋಡೋದ ಫಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರೋದು, ಅಂದರೆ ಗೌರ್ಮೆಂಟ್ ಬಸ್ಸಲ್ಲಿ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನೆಕ್ಸ್ಟ್ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕಾಗಿತ್ತಲ್ಲ, ಆ ಬಸ್ಗೆ ನಾವೀಗ ಹತ್ತಿದ್ದೀವಿ. ಸೊ ಫುಲ್ಲು ಫ್ರೀ ಆಗಿರೋದಕ್ಕೂ ಅದಕ್ಕೂ ಹೆಂಗಸ್ರು ಅಂತೂ ಬರ್ತಾ ಇರ್ತಾರೆ, ಅಂದರೆ ಟಿಕೆಟ್ ತಗೊಳಂಗಿಲ್ಲ, ಫ್ರೀ ಅಲ್ವಾ, ನಮ್ಮದು ಆಧಾರ್ ಕಾರ್ಡ್ ತೋರಿಸ್ಕೊಂಡು ಹೋಗುವಂಥದ್ದು, ಫುಲ್ ಫ್ರೀ ಅಲ್ವಾ ಅಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗೋದು, ಈ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು ಅಂದ್ಕೊಂಡು ಬರ್ತಾನೆ ಇರ್ತಾರೆ ಹೆಂಗಸರು. ಅಂದರೆ ಗಂಡಸರು ಮಾತ್ರ ಟಿಕೆಟ್ ತಗೋಬೇಕಾಗಿರುವಂಥ ಅವಶ್ಯಕತೆ ಈಗ ಬಂದಿರುವಂಥದ್ದು. ಸೊ ನಾನು ನೋಡೋದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋದು ಹೇಗಿರುತ್ತೆ ಅಂತ ನೋಡೋದ ಅಂದ್ಬಿಟ್ಟು ಬಂದೆ ನಾನು. ನೀವು ನೋಡ್ತಾ ಇರ್ಬೋದು. ಸೊ ಆಲ್ಮೋಸ್ಟ್ ಫೈವ್ ತರ್ಟಿ ಅಷ್ಟು ಆಗಿತ್ತು ಟೈಮು ನಾವು ಹೊರಡಬೇಕಾದ್ರೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಸಿಕ್ಸ್ ಓ ಕ್ಲಾಕ್ ಈ ಥರ ಬೆಳಕು ಬಂದಿದ್ದೆಲ್ಲ ಗೊತ್ತಿರುತ್ತೆ ನಿಮಗೆ. ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಟೈಮು. ಸೊ ಈ ಥರ ಬೆಳಗ್ಗೆ ಬೆಳಗಿನ ಜಾವದಲ್ಲೇ ತುಂಬ ತಣ್ಣಗೆ ಬೇರೆ ಗಾಳಿ ಬೀಸ್ತಾ ಇತ್ತು. ನೇಚರ್ ಅಂತೂ ಅದ್ಭುತವಾಗಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನೇಚರ್ ಅಂತೂ. ಗಿಡಗಳಾಗಿರ್ಬೋದು ಅದೆಲ್ಲ ಫುಲ್ಲು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದೊಂದು ಫೋ ಕ್ಯಾಪ್ಚರ್ ತಗೊಂಡೆ ನಾನು.
ಸೊ ಅದಾದಮೇಲೆ ನಿಮಗೆ ನಂದು ಗೌರ್ಮೆಂಟ್ ಬಸ್ಸಲ್ಲಿ ಹೋಗಿರೋಂಥ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಹತ್ರ ನಾನು ಹೇಳ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ ಈ ವ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಹಾಗೆ ನಿಮಗೆ ಈ vlog ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟು ಅದಾದಮೇಲೆ ನಾವೀಗ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕಾಗಿರುವಂಥ ಫಸ್ಟ್ ಇದು ಬಂದುಬಿಟ್ಟು ತಾಳ್ಬೆಟ್ಟ ಅಂತ ಹೇಳ್ತಾರೆ. ಅಲ್ಲಿಗೆ ಸ್ಟಾಪ್ ಮಾಡ್ತು ಬಸ್ಸು. ಅಲ್ಲಿಂದ ಇಲ್ಲಿಗೆ ಬಂದ್ವಿ ನಾವು. ಧೂಪ ಹಾಕ್ಬಿಟ್ಟು ನೆಕ್ಸ್ಟು ಹೊರಡಾತ ಅಂತ ಅಂದ್ಬಿಟ್ಟು ಇಲ್ಲಿ ಧೂಪ ಹಾಕ್ಬಿಟ್ಟು ಇಲ್ಲಿ ಹೊರಡ್ತೀವಿ. ನೀವು ನೋಡ್ತಾ ಇರ್ಬೋದು, ಫಸ್ಟ್ ಎಲ್ಲ ಯಾರೇ ಬಂದರೂ ಅಷ್ಟೇ ಫಸ್ಟ್ ಇಲ್ಲಿ ತಾಳ್ಬೆಟ್ಟದಲ್ಲಿ ಇಳಿದು ಕೈ ಮುಗಿದು ಅದಾದಮೇಲೆ ನೆಕ್ಸ್ಟ್ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥದ್ದು ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟು ತಾಳ್ಬೆಟ್ಟದಿಂದ ನೆಕ್ಸ್ಟ್ ನಾವು ಬಸ್ ಹತ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಧೂಪ ಹಾಕ್ಬಿಟ್ಟು ಅದಾದಮೇಲೆ ಅಲ್ಲಿ ಬೊಟ್ಟು ಹಾಕ್ಸ್ಕೊಂಡು ನೆಕ್ಸ್ಟ್ ಇವಾಗ ಹೊರಡ್ತಾ ಇದ್ದೀವಿ. ಬೆಟ್ಟ ಹತ್ತಾ ಇದ್ದೀವಿ ನಾವು. ಅದನ್ನು ಈಗ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ನಿಮ್ಮ ಹತ್ರ. ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಾ ಇದೆ ಬೆಟ್ಟ ಅಂತ ಅಂದ್ಬಿಟ್ಟು. ನನಗೆ ಹೆಂಗಾಯಿತು ಅಂದರೆ ಅಲ್ಲಿ ಇಡ್ಲಿ ಬೇರೆ ತೊಗೊಂಡ್ವಿ, ನಿಶು ತಿನ್ನಲಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಇದ್ದಾರಲ್ಲ, ಅವ್ರ ಅಕ್ಕನ ಮಗ, ಅವನಿಗೂ ಮತ್ತು ಅವನಿಗೂ ಇಡ್ಲಿ ತೊಗೊಂಡ್ವಿ. ಅದರಲ್ಲಿ ಇನ್ನೂ ಎರಡು ಇಡ್ಲಿ ಮಿಕ್ಕಿತ್ತು. ನಾನೊಂದು ನಾನೊಂದು ಸ್ವಲ್ಪ ಅರ್ಧ ತಿಂದ್ವಿ, ಮತ್ತು ಅಕ್ಕ ಒಂದು ಸ್ವಲ್ಪ ತಿಂದರು. ನನಗೇನಾಯಿತು, ಇಡ್ಲಿ ಅಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ತಿಂದೆ ಅಲ್ವಾ, ಅದು ಬೇರೆ ಬೆಟ್ಟ ಫುಲ್ ಸುತ್ತಬೇಕಲ್ವಾ, ಅದು ಸುತ್ತುತ್ತಿತ್ತಲ್ಲ, ಅದಕ್ಕೆ ನನಗೇನಾಯಿತು ಅಂದರೆ ಹೊಟ್ಟೆ ಎಲ್ಲ ಒಂಥರ ಆಯಿತು. ಅಂದರೆ ಫುಲ್ ಹೊಟ್ಟೆ ಎಲ್ಲ ಕಲಸೋ ಥರ ಆಗೋಯಿತು ನನಗೆ. ಇನ್ನೊಂದು ಚೂರು ಹತ್ತತ್ರ ಹೋಗ್ಬೇಕಷ್ಟೇ ಬೆಟ್ಟಕ್ಕೆ, ಸ್ವಲ್ಪ ಆ ದೇವಸ್ಥಾನಕ್ಕೆ. ಅಷ್ಟರಲ್ಲೇ ಏನಾಯಿತು ನನಗೆ ಫುಲ್ಲು ವಾಮಿಟ್ ಆಗೋಯಿತು, ತಿಂದಿರೋದೆಲ್ಲ ವಾಮಿಟ್ ಆಗೋಯಿತು. ಏನಕ್ಕಾದರೂ ತಿನ್ನಪ್ಪ ನಾನು ಅನ್ನೋ ರೀತಿ ಆಗೋಯಿತು ನನಗೆ. ಆ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ಟಿ ಟಿ ಆಗಿರ್ಬೋದು, ಬಸ್ ಆಗಿರ್ಬೋದು, ಮತ್ತು ನಾನು ಕಾರ್ ಕೂಡ ನನಗೆ ಅಡ್ಜಸ್ಟ್ ಆಗೋಲ್ಲ, ಟ್ರಾವೆಲೇ ಅಡ್ಜಸ್ಟ್ ಆಗೋಲ್ಲ ನನಗೆ. ಟ್ರಾವೆಲ್ ಅಂದ್ರೇ ಆಗೋದಿಲ್ಲ ನನಗೆ. ಲಾಂಗ್ ಟ್ರಾವೆಲು ಈ ಥರ ಎಲ್ಲ ಹೋದ್ರೇ ಆಗೋಲ್ಲ ನನಗೆ, ತಲೆನೋವು ಬಂದುಬಿಡುತ್ತೆ. ಇಲ್ಲಾಂದರೆ ವಾಮಿಟಿಂಗ್ ಆಗೋದು, ಈ ರೀತಿ ಎಲ್ಲ ಆಗುತ್ತೆ ನನಗೆ. ನೋಡೋದ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸು ಬಸ್ಸಲ್ಲಿ ಅಂತ ಹೊರಟೆ ನಾನು. ಸೊ ನನಗೆ ಇಡ್ಲಿ ಏನೋ ತಿಂದೇನೆ ಖಾಲಿ ಹೊಟ್ಟೆಲಿ ಹೋಗಿದ್ರೆ ಆರಾಮಾಗಿ ಹೋಗ್ತಾಯಿದ್ದೆ ನಾನು. ಯಾವಾಗಲೂ ಒಂದೇ ಥರ ಇರೋದಕ್ಕಾಗೋದಿಲ್ಲ. ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಯಾವಾಗಲಾದ್ರೂ ಒಂದ್ಸಲ ಮಾಡಲೇಬೇಕು. ನನಗೆ ಚಿಕ್ಕವಳಿದ್ದಾಗೆಲ್ಲ ನಾವೇನಾದರೂ ನಮ್ಮ ಫ್ಯಾಮಿಲಿ ಟ್ರಿಪ್ ಈ ಥರ ಎಲ್ಲ ಹೋದಾಗ ಟಿ ಟಿಲಿ ಹೋಗ್ತಾಯಿದ್ವಿ. ಸೇಮ್ ಇದೇ ರೀತಿ ನನಗಾಗ್ತಿತ್ತು, ಟ್ರಾವೆಲ್ ಆಗ್ತಾನೇ ಇರಲಿಲ್ಲ. ಈ ಥರ ವಾಮಿಟಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಆಗ್ತಿತ್ತು. ನನಗೆ ವಾಮಿಟಿಂಗ್ ಆಗೋದ್ರೆ ಏನಾಗುತ್ತೆ ಅಂದರೆ ಫುಲ್ಲು ಸುಸ್ತು, ಕೈ ಕಾಲೆಲ್ಲ ನಡುಕ, ಆ ಥರ ಎಲ್ಲ ಬಂದ್ಬಿಡುತ್ತೆ ನನಗೆ. ಸೊ ಅಲ್ಲಿ ಅಲ್ಲಿಂದ ಹೊರಟ್ವಿ ನೆಕ್ಸ್ಟ್ ಈಗ ದೇವಸ್ಥಾನಕ್ಕೆ. ಹಾಗೆ ಪೂಜೆ ಸಾಮಾನು ತಗೋಬೇಕಾಗಿತ್ತಲ್ಲ, ಅದಕ್ಕೆ ಅಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡು ಹಣ್ಣಾಗಿರ್ಬೋದು, ಕಾಯಿ, ಹೂವು ಇದೆಲ್ಲ ತೊಗೊಂಡು, ಮತ್ತು ನಮಗೆ ಮುಡ್ಕೊಳ್ಳೋಕ್ಕೆ ಹೂವು ತೊಗೊಂಡು ನಾವು ತಲೆಗೆ ಹೂವು ಮುಡ್ಕೊಂಡು ನೆಕ್ಸ್ಟ್ ಇಲ್ಲಿಗ ನಾವೀಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಎಷ್ಟು ರಶ್ ಅಂತ ನೋಡ್ತಾ ಇರ್ಬೋದು. ಅಂದರೆ ಅಮಾವಾಸ್ಯೆಗಿಂತ ಒಂದಿನ ಮುಂಚೆನೇ ಇಷ್ಟು ಜನ, ಅಮಾವಾಸ್ಯೆ ದಿನ ಹೇಗಿರುತ್ತೆ ಅಂದರೆ ಇನ್ನೂ ರಶ್ ಇರುತ್ತೆ. ಸೊ ಹಾಗಾಗಿ ನಾವು ಅಮಾವಾಸ್ಯೆ ಮುಂಚೆ ದಿನನೇ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಕ್ಯೂವಲ್ಲಂತೂ ಹೋಗೋದಕ್ಕಾಗಲಿಲ್ಲ. ನಾವು ಆ್ಯಕ್ಚುಲಿ ಸ್ವಲ್ಪ ಬೆಳಗ್ಗೆ ಬೇಗನೆ ಬಂದಿರೋದಕ್ಕೆ ನಾವು ನಮಗೆ ಬೇಗ ದರ್ಶನ ಕೂಡ ಆಗೋಯಿತು. ಬೇಗ ಬೇಗ ದರ್ಶನ ಮಾಡಿಕೊಂಡು ಬಂದ್ವಿ. ಒಂದು ಒಳ್ಳೆ ದರ್ಶನ ಕೂಡ ಆಯಿತು. ನೀವು ನೋಡ್ತಾ ಇರ್ಬೋದು ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಆ ಬಿಸಿಲುಗಂತೂ ಫುಲ್ಲು ಸೆಕೆ ಅಂದರೆ ಸೆಕೆ, ಕ್ಯೂವಲ್ಲಂತೂ ಹೋಗೋದಕ್ಕಾಗಲ್ಲ, ಅಷ್ಟು ರಶ್ ಇತ್ತು. ಸೊ ನಾವು ಸ್ವಲ್ಪ ಬೇಗ ಬಂದಿರೋದಕ್ಕೆ ಸ್ವಲ್ಪ ಅಷ್ಟು ರಶ್ ಇರಲಿಲ್ಲ. ಮಧ್ಯಾಹ್ನ ಆಗ್ತಾ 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 ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಆಗ್ತಾ ಫುಲ್ಲು ಫುಲ್ ಅಂದರೆ ಫುಲ್ಲು ಕ್ಯೂ, ಅಷ್ಟು ಜನ ಇದ್ದರು. ನೀವು ನೋಡ್ತಾ ಇರ್ಬೋದು.
ಮಾಮಿ ಮಾಮಿಕೋ ಮಾಮಿ ಪಾದಂ ನಮಸ್ಕಾರ ಮಾಡ್ತಾರೆ. ಮೇಕ್ಕ ತೆಗಲ್ ತೆಗಿ ಅಂತ ಪಾವುತ. ಆಯ್ತು, ಇಲ್ಲಿ ನಿನ್ ಮಗ ನಿನ್ ಮಗ ಪಪ್ಪ ಅನ್ನ. ಹಲೋ ಅನು ಪಪ್ಪ ಪಪ್ಪನು ಪಪ್ಪನು ಆಮೇಲೆ ಮಾತಾಡ್ತೀರ, ಆಮೇಲೆ ಮಾಡ್ತೀನಿ.
ಅವನಂಬ ನೋಡ್ತಾವನೆ
ಪೂಜೆ ಮಾಡಿಸ್ತಾ ಇದೇನ.
ನೋಡಮ್ಮ.
ಅಲ್ಲಿ ಮಾಮಿ ಮಾಡ್ದೆ.
ಕ್ಲಿಯಾರಿಟಿನೇ ಇಲ್ಲ.
ನೆಕ್ಸ್ಟು ಈಗ ನಾವು ದೇವಸ್ಥಾನ ಒಳಗಡೆ ಹೋಗಿರುವಂಥದ್ದನ್ನ ನಿಮ್ಮ ನಿಮಗೆ ತೋರಿಸ್ತಾ ಇರುವಂಥದ್ದು ನಾನು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ ನೋಡಿ. ಸೊ ನೀವು ನೋಡ್ತಾ ಇರ್ಬೋದು ಫುಲ್ಲು. ನಾನೀಗ ಎಲ್ಲ ಕ್ಯಾಪ್ಚರ್ನು ತಗೊಳ್ಳೋದಕ್ಕಾಗಲ್ಲ, ಅಂದರೆ ದೇವ್ರದ್ದು ವೀಡಿಯೋನ ಮಾಡ್ಕೊಳ್ಳೋಂಗಿಲ್ಲ, ಫೋಟೋನ ತಗೊಳ್ಳೋಂಗಿಲ್ಲ. ಸೊ ಹಾಗಾಗಿ ನಾನು ಆ ಕಡೆ ಮಲೆ ಮಹದೇಶ್ವರನ ವಿಗ್ರಹ ಇದ್ದರೆ ಎದುರಿಗೆ ಇನ್ನೊಂದು ವಿಗ್ರಹ ಇರುತ್ತಲ್ಲ, ಅದನ್ನು ಮಾತ್ರ ನಿಮಗೆ ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಸೊ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ, ಮಾಡ್ಕೊಳ್ಳೋಂಗಿಲ್ಲ. ಆ್ಯಕ್ಚುಲಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ನಿಮ್ಮ ಹತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ನಾವು ಈಗ ಒಂದು ಒಳ್ಳೆ ದರ್ಶನ ಆಯಿತು ದೇವ್ರದ್ದು, ನೋಡಿಕೊಂಡು ನಾವೀಗ ಇಲ್ಲಿ ಕೂತಿದ್ದೀವಿ. ಸ್ವಲ್ಪ ಹೊತ್ತು ಕೂತಿದ್ದು ಅದಾದಮೇಲೆ ಹೋಗೋದಾ ಅಂದ್ಬಿಟ್ಟು ಕೂತ್ಕೊಂಡ್ವಿ. ನಿಶು ಹಾಗೆ ಅಡ್ಡ ಬೀಳ್ತಾ ಇದ್ದ, ಅಮ್ಮ ಅಡ್ಡ ಬೀಳು ಅಡ್ಡ ಬೀಳು ಅಂತ ಹೇಳ್ತಾ ಇದ್ರು ದೇವ್ರಿಗೆ. ಸೊ ಹಾಗಾಗಿ ಅವನು ಅಡ್ಡ ಬೀಳ್ತಾ ಇದ್ದ, ನೀವು ನೋಡ್ತಾ ಇರ್ಬೋದು.
ನಿಶು ನಿಶು ಹಾಯ್ ಮಾಡು. ಹಾಯ್ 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 ಹಾಯ್.
ಬಿಡಬೇಡ ನೀನು.
ಅಯ್ಯೋ ಎಲ್ಲ ಬಳ್ಕತಾವನೆ. ಓಡ್ ಬೈಲಿ ಇಸ್ಕೊಳ್ಳೋದ ತೀರ್ಥ.
ಅಲ್ಲ, ಅಲ್ಲಿ ಎಲ್ರಿಗೂ ನಿಂತ್ಕೊ, ತಗ ತಗ ಎಲ್ರಿಗೂ.
ಹಾಯ್ ಮಾಡು ನಿಶು. ನಿಶು ಇಲ್ಲಿ
ಅಲ್ಲಡಲಿ.
ಕಾಣಿಸ್ತಾನೆ ಇಲ್ಲ ಫೋನು ಬಿಸಿಲಿಗೆ. ಗೌತು ನಂದು.
ನೆಕ್ಸ್ಟು ಇದಾದಮೇಲೆ ಇಲ್ಲಿ ಒಂದು ಬಸಪ್ಪನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋದಾ ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಸೋದ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು. ಫುಲ್ ಮೇಲೆ ಹೋಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನ ಶೇರ್ ಮಾಡ್ತೀನಿ ನಿಮ್ಮ ಹತ್ರ, ನೋಡಿ. ಫುಲ್ ಎಲ್ಲೂ ಸ್ಕಿಪ್ ಮಾಡ್ದೇ ಈ vlog ನೋಡಿ ಅಂತ ಹೇಳ್ಕೊತೀನಿ. ಹಾಗೆ ನಿಮಗೆ ಮಲೆ ಮಹದೇಶ್ವರ ಬೆಟ್ಟ ತೋರಿಸಿದ್ದೀನಿ, ಹಾಗೆ ನಿಮಗೆ ಆ ದೇವ್ರ ದರ್ಶನ ಕೂಡ ಮಾಡಿಸಿದ್ದೀನಿ. ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣಿಸ್ತಾ ಇದೆ ಇಲ್ಲಿ ಪ್ಲೇಸ್ ಅಂತ ಅಂದ್ಬಿಟ್ಟು. ಹಾಗೆ ಅಲ್ಲಿ ವಿಗ್ರಹ ಇದೆ, ನೋಡ್ತಾ ಇರ್ಬೋದಲ್ವಾ, ಕೆತ್ತಿರೋ ಅಂಥ ವಿಗ್ರಹನ ಕೂಡ ನಾನು ಹಾಗೆ ನಿಮ್ಮ ಹತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕ್ಲಿಯಾರಿಟಿಯಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಸೊ ಅಲ್ಲಿ ಹಕ್ಕಿ ಹೇಗೆ ಓಡಾಡ್ತಿತ್ತು ಅಂದರೆ ಆಕಾಶದ ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲಿ ಗೋಪುರ ಮೇಲೆ ಕೂತ್ಕೊಂಡು ಫುಲ್ ಹಾರಾಡ್ತಿತ್ತಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಹಾಗೆ ಅಲಂಕಾರ ಕೂಡ, ಹೂಗಳ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಬಿಸಿಲಿಗಂತೂ ಫುಲ್ ಬಾಡೋಗಿತ್ತು. ಆದರೆ
ಏನಿಲ್ಲಕ್ಕ, ಏನಿಲ್ಲಕ್ಕ ಬಿಡು ಸ್ವಾಮಿ. ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ,
ನಿಶು
ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ, ಬಲ್ಗೈಲ್ ಸಣ್ಣ ಮಾಡ್ಕೊ.
ನಾನು ಮುಟ್ತಾನೆ ಇಲ್ಲ.
ಕೈ ಕೈಯಲ್ಲಿ ಮಾಡ್ಕೊ.
ನಿಶು,
ಹೋಗ್ತಾ ಅಮ್ಮ ಅಲ್ಲಿ, ಅಲ್ಲೇ ಹೋಗ್ತಾ ಹಿಂದೆ ಹಿಂದೆ.
ನಿಶು.
ಇಲ್ಲಿ ಮಮ್ಮ ಕರಿದ.
ನೆಕ್ಸ್ಟ್ ಅದಾದಮೇಲೆ ಇಲ್ಲೇ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು ಬೆಟ್ಟದಲ್ಲೇ. ಬಾತು ಮತ್ತು ಸಿಹಿ ಪೊಂಗಲ್ಲು, ಮೊಸರನ್ನ ಇದು ಮೂರು ಕೊಡ್ತಾಯಿದ್ರು. ಸೊ ಲೆವೆನ್ ಓ ಕ್ಲಾಕ್ ಅನಿಸುತ್ತೆ ನಾವು ನಾಷ್ಟ ಮಾಡಿದಾಗ ಅಲ್ಲೇ ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕೂತಿದ್ವಿ. ಆ್ಯಕ್ಚುಲಿ ವಾಶ್ರೂಮ್ಗೆ ಹೋಗಬೇಕು ಅಂತ ಬಂದಿದ್ವಿ. ಸೊ ಹಾಗಾಗಿ ಇಲ್ಲೇ ಕೂತಿದ್ವಿ. ಅಮ್ಮ ಕೂಡ ನಮ್ಗಳ ಜೊತೆ ಎಲ್ಲ ಬಂದಿರ್ತಾರಲ್ಲ ಒಂದಷ್ಟು ಜನ ಆಗಿರ್ಬೋದು, ಅಂದರೆ ಅಲ್ಲೇ ಅಕ್ಕಪಕ್ಕ ಮನೆಯಲ್ಲಿ ಇರ್ತಾರಲ್ಲ ಅವ್ರುಗಳೆಲ್ಲ ಬಂದಿದ್ರಲ್ಲ, ಜೊತೆಲೇ ಬಂದಿದ್ವಿ. ಸೊ ಅವ್ರು ಎಲ್ಲಿದ್ದಾರೆ ಅಂದ್ಕೊಂಡು ಫೋನ್ ಮಾಡಿ ಕೇಳ್ತಾಯಿದ್ರು ಅಮ್ಮ. ನೆಕ್ಸ್ಟು ಅಲ್ಲಿಂದ ನೆಕ್ಸ್ಟ್ ಇವಾಗ ನಾವು ಹೊರಡ್ತಾ ಇದ್ದೀವಿ, ಊರಿಗೆ ಹೋಗ್ಬೇಕಾಗಿತ್ತು. ಸೊ ಅದಕ್ಕಿಂತ ಮುಂಚೆ ಹಾಗೆ ಅಲ್ಲಿ ಪ್ರಸಾದ ಲಡ್ಡು ತೊಗೋಬೇಕಾಗಿತ್ತಲ್ಲ, ಅದನ್ನು ತೊಗೊಂಡು ಹೊರಡೋದ ಅಂತ ಅಂದ್ಕೊಂಡ್ವಿ. ಇಲ್ಲಿ ಹೂ ಮಾರ್ತಾಯಿದ್ರು ಒಬ್ರು ಅಂಕಲು, ಹೂ ಚೆನ್ನಾಗಿತ್ತು ನೋಡೋದಕ್ಕೆ, ಅದನ್ನು ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಇಲ್ಲಿ ವಿಗ್ರಹ ನೋಡಿ ಸ್ವಲ್ಪ ಕ್ಲಿಯರಿಟಿಯಾಗಿ ಕಾಣಿಸ್ತದೆ, ಅದನ್ನು ನಾನೀಗ ನಿಮ್ಮ ಹತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಆನೆ ಇರುತ್ತಲ್ಲ, ಆ್ಯಕ್ಚುಲಿ ಈಚೆ ಬ ಸಂಜೆ ಸಂಜೆ ಟೈಮ್ಗೇನೋ ಬರುತ್ತೆ ಅನಿಸುತ್ತೆ ಆನೆ ಈಚೆಗೆ, ಹೊರ್ಗಡೆ ಎಲ್ಲ ಓಡಾಡುತ್ತೆ ಆ ಪ್ಲೇಸಲ್ಲಿ, ಜಾಗದಲ್ಲಿ. ಸೊ ಬೆಳಗ್ಗೆ ಎಷ್ಟು ಗಂಟೆಗೆ ಬರುತ್ತೆ ಏನೋ ಗೊತ್ತಿಲ್ಲ, ಒಳಗಡೆನೇ ಇತ್ತು, ಹುಲ್ಲು ತಿಂತಾ ಒಳಗಡೆ ಇತ್ತು. ಸೊ ಹಾಗಾಗಿ ಹಾಗೇನೆ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಆನೆ ಯಾವ ರೀತಿ ಹುಲ್ಲು ತಿಂತಾ ಕೂತಿದೆ. ವಿಡಿಯೋ ಮಾಡ್ಕೋತಾ ವಿಡಿಯೋ ಮಾಡ್ಕೋತಿದ್ವಲ್ಲ, ಫೋಟೋಸ್ ಎಲ್ಲ ತೊಗೋತಿದ್ವಿ, ಸುಮ್ಮನೆ ಸೈಲೆಂಟಾಗಿರುತ್ತೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನಿಮ್ಗೆ ನೋಡ್ತಾ ಇರ್ಬೋದು ನೀವು ಆನೆನ.
ಮಾಡ್ತಾರ್ಯಾ? ಹಾ, ನಾನು ಅಲ್ಲಿ ಹತ್ರ ಹೋಗಿ ಬರ್ತೀನಿ. ಹಾ, ಸರಿ. ನೀವ್ ಎಲ್ಲಿ ಇರ್ತೀರಿ ಅಲ್ಲೇ ನಿಲ್ತೀನಿ. ಹಾ. ಪೂಜಾರಿ ಬಂದನ ಆಯ್ತು, ಮುಗಿಸ್ಕೊಂಡು ನಂಗೆ ಫೋನ್ ಮಾಡಿ.
ಅದಾದಮೇಲೆ ನೆಕ್ಸ್ಟ್ ಇವಾಗ ನಾವು ಬಸ್ ಹತ್ಬೇಕಾಗಿತ್ತು. ಸೊ ಐಸ್ ಕ್ರೀಮ್ ತಿನ್ಕೊಂಡು ಹೊರಡೋದ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಹಾಗೆ ನಿಶು ಕೂಡ ಬಾಲ್ ಬೇಕು ಅಂತ ಅಂದ, ಅಲ್ಲಿ ನೋಡಿಬಿಟ್ಟು ಅವನಿಗೂ ಬಾಲ್ ತೊಗೊಂಡು ಇವಾಗ ನಾವೀಗ ಹೊರಡ್ತಾ ಇದ್ದೀವಿ. ಸೊ ಹಾಗಾಗಿ ಐಸ್ ಕ್ರೀಮ್ ತಿಂದ್ವಿ. ಮತ್ತು ಅಮ್ಮ ಮತ್ತು ಅಮ್ಮ ಟೀ ಕುಡಿದ್ರು, ನಾನು ಗೌತು ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಮೂರು ಜನನೂ ಐಸ್ ಕ್ರೀಮ್ ತಿಂದ್ವಿ. ನಿಶುನು ಸ್ವಲ್ಪ ಅದರಲ್ಲೇ ಅವನಿಗೂ ಸ್ವಲ್ಪ ಐಸ್ ಕ್ರೀಮ್ ತಿನ್ನಿಸಿದ್ವಿ. ಅದಾದಮೇಲೆ ಅವನಿಗೆ ಆಟ ಆಡೋದಕ್ಕೆ ಬಾಲ್ ಬೇಕು ಅಂತ ಕೇಳ್ದ, ಬಾಲ್ ತೊಗೊಂಡು ಇವಾಗ ನಾವೀಗ ಬಸ್ಗೆ ಹತ್ತದ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಬಸ್ ಇನ್ನೇನೋ ಹೊರಡ್ತಿತ್ತು, ಅಷ್ಟರಲ್ಲಿ ಹತ್ಕೊಂಡು ಹೋದ್ವಿ. ಅದಾದಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ಒಬ್ಬರ ಒಬ್ರು ಅಂಕಲ್ಲು ಜ್ಯೂಸ್ ಮಾಡೋ ಅಂಥದ್ದು ಒಂದೇನೋ ಒಂಥರ ಇದೆ, ಆ ಹಣ್ಣಿಗೆ ಇದು ಮಾಡಿಬಿಟ್ಟು ಜ್ಯೂಸನ್ನ ಮಾಡ್ಕೊಂಡು ಕುಡಿಬೋದು, ಇದನ್ನು ತಗೊಳ್ಳಿ ಅಂತ ಅಂದ್ಬಿಟ್ಟು ಸೇಲ್ ಮಾಡ್ತಾಯಿದ್ರು. ಸೊ ಅದನ್ನು ಹಾಗೆ ನಾನೀಗ ಒಂದು ಸ್ವಲ್ಪ ಚಿಕ್ಕದಾಗಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ನೋಡಿ ಸರ್, ಭಗವಂತ ಕೈ ಕೊಟ್ರೆ ಸರ್, ಕೈಯಲ್ಲಿ ಮಾತ್ರ ನೀವು ಪ್ರೆಸ್ ಮಾಡಿ ನಿಮ್ಗೆ ಫ್ರೆಶ್ ಆಗೊಂಡು ಜ್ಯೂಸ್ ಬರುತ್ತಕ್ಕ. ನೋಡಕ್ಕ, ಇದು ಬಂದು ಮಿಕ್ಸಿ ಅಲ್ಲಕ್ಕ, ಒಂದು ಕರೆಂಟ್.
ಫ್ರೆಂಡ್ಸ್, ನಿಮ್ಮ ಎಲ್ಲರಿಗೂ ಒಂದು ಒಳ್ಳೆ ಥಾಟ್ನ ಹೇಳ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ವ್ಲಾಗ್ನ ಪೂರ್ತಿ ನೋಡಿ, ನಿಮಗೆ ಆ ಥಾಟ್ ತುಂಬ ಇಷ್ಟ ಆಗುತ್ತೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವ್ಲಾಗ್ಗೆ ಒಂದು ಸ್ವಲ್ಪ ಅನುಸಾರವಾಗಿ ಇರೋವಂಥದ್ದನ್ನ ಒಂದು ಥಾಟ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಈ ವ್ಲಾಗ್ನ ಪೂರ್ತಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
ನೆಕ್ಸ್ಟ್ ಅದಾದಮೇಲೆ ಒಂದು ಕಡೆ ಸ್ಟಾಪ್ ಕೊಟ್ಟಿದ್ರು, ಅಲ್ಲಿ ಫ್ರೂಟ್ಸ್ ಎಲ್ಲ ಮಾರ್ತಾ ಇದ್ರಲ್ಲ, ಹಾಗಾಗಿ ನಾವು ಕಲ್ಲಂಗಡಿ ಹಣ್ಣು ತೊಗೊಂಡು ಕಲ್ಲಂಗಡಿ ಹಣ್ಣು ತಿನ್ಕೊಂಡು ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. ನಿಶಿ ಗೌದು ಜೊತೆ ಆಟ ಆಡ್ತಾ ಇದ್ದ, ಅದೊಂಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ.
ಏನಾಯ್ತು? ಸೋಡ ಹೆಂಗ ಮಾಡ್ತಾನೆ? ಅಯ್ಯಪ್ಪ.
ನಿಮ್ಗೆ ಹೇಳಿದ್ನಲ್ಲ ಆಗಲೇ ಒಂದು ಥಾಟ್ ಹೇಳ್ತೀನಿ ಅಂತ, ಇವಾಗ ಹೇಳ್ತೀನಿ ನೋಡಿ. ಒಂದು ಮಾತು ನೆನಪಿಟ್ಕೊಳ್ಳಿ, ಸುಖದಲ್ಲಿ ಎಲ್ಲರೂ ಸಿಗ್ತಾರೆ, ಆದರೆ ಕಷ್ಟದಲ್ಲಿ ಭಗವಂತ ಮಾತ್ರ ಸಿಗೋದು. ಏನಂತೀರಾ? ನಿಮಗೂ ಇದೇನಾದರೂ ಥಾಟ್ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಯಾವಾಗಲೂ ಒಂದೇ ಥರ ಇರೋದಕ್ಕಾಗಲ್ಲ, ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ಮಾಡ್ತಾ ಇರಬೇಕು ಅವಾಗವಾಗ. ಯಾವಾಗಲೂ ಸುಖನೇ ಬೇಕು ಅಂತ ಕೇಳ್ಕೊಳ್ಳೋದಕ್ಕಾಗಲ್ಲ, ಯಾವಾಗಲೂ ಒಂದೇ ಥರ ಇರೋದಕ್ಕೂ ಕೂಡ ಆಗೋದಿಲ್ಲ. ಕಷ್ಟ ಸುಖ ಜೀವನದಲ್ಲಿ ಬಂದೇ ಬರುತ್ತೆ, ಅದನ್ನು ನಾವು ಅನುಸರಿಸ್ಕೊಂಡು ಹೋಗೋ ಅಂಥದ್ದೇ ಒಂದು ಒಳ್ಳೆ ಗುಣ ಅಂತ ಹೇಳೋದಕ್ಕೆ ಇಷ್ಟಪಡೋದು. ಸೊ ಹಾಗಾಗಿ ನಾನು ಗೌರ್ಮೆಂಟ್ ಬಸ್ಸಲ್ಲಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿರೋಂಥ ಒಂದು ಎಕ್ಸ್ಪೀರಿಯನ್ಸ್ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿರೋ ಅಂಥದ್ದು. ಹಾಗೆ ನೆಕ್ಸ್ಟ್ ಇವಾಗ ನಾವು ಮನೆಗೆ ಹೊರಟ್ವಿ. ದರ್ಶನ ಎಲ್ಲ ಆದಮೇಲೆ ಬಸ್ ಕೂಡ ಸ್ಟಾಪ್ ಮಾಡ್ತು. ಅಲ್ಲಿಂದ ನೆಕ್ಸ್ಟ್ ಮನೆಗೆ ಹೊರಟ್ವಿ. ಸೊ ನಾವು ಮಲೆಮಹದೇಶ್ವರ ಬೆಟ್ಟದಲ್ಲಿ ಒಂದಷ್ಟು ಫೋಟೋಸ್ಗಳನ್ನ ತಗೊಂಡಿರೋ ಅಂಥದ್ದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದೊಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮ್ಗೆ ಏನಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಯಾವ್ಯಾವ ರೀತಿ ನಾನು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಆ ಥಾಟ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸರ್ತಿ ಹೇಳ ಆ ಥಾಟ್ನ, ಒಂದು ಮಾತು ನೆನ್ಪಿಟ್ಕೊಳ್ಳಿ. ಬಟ್ ಆದರೆ ಸುಖದಲ್ಲಿ ಎಲ್ಲರೂ ಸಿಗ್ತಾರೆ, ಆದರೆ ಕಷ್ಟದಲ್ಲಿ ಭಗವಂತ ಮಾತ್ರ ಸಿಗೋದು. ಏನಂತೀರಾ? ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till and take care and lots of love. Bye.